ಕಾಲರ್ ರೆಡಿ ಇದ್ದಾರೆ, ಮಾತಾಡ್ಸೋಣ.
ಕಾಲರ್
ಸುನೀತಾ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಸುನೀತಾ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
10/8/2002.
10-8-2002, ಸಮಯ
ಬೆಳಿಗ್ಗೆ 10:45.
10:45 ಬೆಳಗ್ಗೆನಾ?
ಹಾಂ, ಬೆಳಿಗ್ಗೆ.
10-8-2002, 10:45 ಬೆಳಗ್ಗೆ.
ಹಾಂ, ಬೆಳಿಗ್ಗೆ.
ಏನು ಪ್ರಶ್ನೆ ಇತ್ತು?
ಶನಿವಾರ ಹುಟ್ಟಿರೋದು.
ಏನು ಪ್ರಶ್ನೆ ಇತ್ತು?
ಪ್ರಶ್ನೆ ಮುಂದಿನ ಭವಿಷ್ಯದ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಸುನೀತಾ ಅವರೇ ನಮಸ್ಕಾರ. ನಮಸ್ಕಾರ ನಮಸ್ಕಾರ.
ನಮಸ್ತೆ ಗುರೂಜಿ.
ಮುಂದಿನ ಭವಿಷ್ಯ ಹೇಗಿದೆ ಅಂತಲ್ವಾ? ಹಾಂ, ಒಳ್ಳೆಯ ಆರೋಗ್ಯ ಸಮಸ್ಯೆ ಇದೆ, ನೋಡೋಣ.
ಸ್ವಲ್ಪ ಆರೋಗ್ಯ ಸಮಸ್ಯೆನೂ ಇದೆ ಅವಳಿಗೆ.
ಈಗ ಲಗ್ನಾಧಿಪತಿ ವಸ್ತುತಃ ನೀಚ ಸ್ಥಾನದಲ್ಲಿದ್ದಾನೆ, ವ್ಯಯದಲ್ಲಿ ಬೇರೆ ಸೇರಿದ್ದಾನೆ. ಅದು ಲಗ್ನಾಧಿಪತಿ ಅಂತಂದರೆ ಲಗ್ನ ಅಂದರೆ ಶರೀರ ಅಂತ, ಇಡೀ ಸಂಪೂರ್ಣ ಶರೀರವನ್ನು ನೋಡ್ತಕ್ಕಂಥ ಒಂದು ಮೂಲ ಬೇರು. ಆ ಬೇರಿನ ಅಧಿಪತಿ ಎಲ್ಲಿದ್ದಾನೆ ಅಂದರೆ ವ್ಯಯದಲ್ಲಿ ಸೇರಿಬಿಟ್ಟಿದ್ದಾನೆ, ಅದು ತೊಂದರೆ. ಈಗ ಅವರಿಗೆ ನಡೀತಾ ಇರ್ತಕ್ಕಂಥ ರವಿ ದಶೆಯಲ್ಲಿ ಈಗ ಶನಿ ಗುರುವಿನ ಭುಕ್ತಿ ನಡೀತಾ ಇದೆ. ಆಗಸ್ಟ್ ನಂತರದಲ್ಲಿ ಶನಿ ಪ್ರಾರಂಭವಾಗುತ್ತೆ, ಅದು ಕೂಡ ಸ್ವಲ್ಪ ಸ್ವಲ್ಪ ವೀಕ್ ಆಗಿರ್ತದೆ. ಹೀಗಾಗಿ ಇದು ಸ್ವಲ್ಪ ದಾಟಬೇಕು. ಅಂತೂ ಆಗಸ್ಟ್ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಆಗುತ್ತೆ, ಆತಂಕ ಬೇಡ. ಯಾಕೆಂದರೆ ಶನಿಶ್ಚರ ನವಾಂಶದಲ್ಲಿ ಉಚ್ಚಾಂಶ ತಗೊಂಡಿದ್ದಾನೆ. ಯಾವಾಗ ಒಳ್ಳೆಯ ಬಲಿಷ್ಠವಾದ ಗ್ರಹಗಳ ಕಾಲ ಶುರುವಾಗುತ್ತೋ ಆ ಸಂದರ್ಭದಲ್ಲಿ ಎಲ್ಲ ಬಗೆಯ ಚೇತರಿಕೆಗಳು ಆಗ್ತಾ ಹೋಗುತ್ತೆ. ಹೀಗಾಗಿ ಇದೇನು ಆಗಸ್ಟ್ ದೂರ ಇಲ್ಲ, ಆಗಸ್ಟ್ ನಂತರದಲ್ಲಿ ಅನುಕೂಲ ಆಗುತ್ತೆ, ಆತಂಕ ಬೇಡ. ಹತ್ತಿರದಲ್ಲಿ ಯಾವುದಾದ್ರು ಈಶ್ವರ ಸನ್ನಿಧಾನ ಇದ್ದರೆ ಅದಕ್ಕೆ ಒಂದು ರುದ್ರಾಭಿಷೇಕ ಮಾಡಿಸಿ, ಸ್ವಲ್ಪ ತೀರ್ಥ ಸೇವನೆ ಮತ್ತು ಶಿವಕವಚವನ್ನು ಕೇಳ್ಕೊಳ್ಳೋಕ್ಕೆ ಹೇಳಿ, ಇದು ತುಂಬ ಸಹಾಯವಾಗುತ್ತೆ. ಅಷ್ಟು ಸಾಕಾಗುತ್ತೆ. ಆಗಸ್ಟ್ ನಂತರದಲ್ಲಿ ಖಂಡಿತ ಆರೋಗ್ಯ ಚೇತರಿಕೆ ಆಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಶೈಲಜಾ ಅವರು ಹಾವೇರಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಶೈಲಜಾ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ. ಯಾರು ಸರ್ ಮಾತಾಡ್ತಿರೋದು?
ಅವ್ರ ಯಜಮಾನ್ರು ಗಣೇಶ್ ಅಂತ.
ನಿಮ್ಮ ಹೆಸರು ಗಣೇಶ?
ಗಣೇಶ್, ಹೌದು ಹೌದು.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಮನೆಯವ್ರ ಬಗ್ಗೆ.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಹಾಂ, ಅವ್ರದ್ದು ಮೃಗಶಿರ ನಕ್ಷತ್ರ.
ಡೇಟ್ ಆಫ್ ಬರ್ತ್ ಗೊತ್ತಿಲ್ವಾ?
9,
ರಾಶಿ ನಕ್ಷತ್ರ ಗೊತ್ತಿದ್ರೆ ತಿಳಿಸಿ.
ಮೃಗಶಿರ ನಕ್ಷತ್ರ ಮೇಡಮ್.
ರಾಶಿ?
ಮೃಗಶಿರ ನಕ್ಷತ್ರ, ಮಿಥುನ ರಾಶಿ.
ಆಯಿತು,
ಸರಿ, ಏನು ಪ್ರಶ್ನೆ ಇದೆ ಕೇಳಿ, ಶಾಸ್ತ್ರಿಗಳಿದ್ದಾರೆ.
ಅವ್ರಿಗೆ ಆರೋಗ್ಯ ಸಮಸ್ಯೆ ಐತೆ ಮೇಡಮ್, ಆರೋಗ್ಯ ಸ್ವಲ್ಪ.
ಓಕೆ, ಮಾತಾಡಿ ಸರ್.
ನಮಸ್ಕಾರ. ನಮಸ್ಕಾರ ಗಣೇಶ್ರೇ.
ನಮಸ್ತೆ ಸರ್. ನಮಸ್ತೆ, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ. ಹಾಂ, ನಾನು ಚೆನ್ನಾಗಿದ್ದೀನಿ. ತಮ್ಮ ಮನೆಯವರ ಆರೋಗ್ಯದ ಬಗ್ಗೆ ತಮ್ಮ ಪ್ರಶ್ನೆ ಅಲ್ವಾ?
ಹೌದು ಮೇಡಮ್, ಅದು ಸರ್.
ನೋಡೋಣ, ಅದು ಚೇತರಿಕೆ ಆದರೆ ನೀವು ಕೂಡ ಸಮಾಧಾನ ಆಗ್ಬಿಡ್ತೀರಾ ಅಲ್ವಾ? ಅವರ ಆರೋಗ್ಯ ಚೇತರಿಸ್ಕೋಬೇಕು. ನೋಡಿ, ಆ ಅಧಿಪತಿ, ರಾಶ್ಯಾಧಿಪತಿ ಬುಧ ಈಗ ಚಂದ್ರನ ಮನೆಯಲ್ಲಿ ಸಂಚರಿಸ್ತಾ ಇದ್ದಾನೆ. ವಸ್ತುತಃ ಈ ಬುಧ ಚಂದ್ರನ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ವೀಕ್ ಆಗಿರ್ತಾನೆ. ಕಾರಣ, ತಂದೆ ಮನೆ ಆದರೂ ಅವನು ತಂದೆ ಸ್ವಲ್ಪ ಶತ್ರು, ಈ ಕಾರಣದಿಂದಾಗಿ, ಮತ್ತು ಮೌಢ್ಯನಾಗಿದ್ದಾನೆ. ಈ ಕಾರಣದಿಂದಾಗಿ ಸ್ವಲ್ಪ ಮಟ್ಟಿಗೆ ಅನಾನುಕೂಲ ಸೂಚಿಸ್ತಾ ಇದೆ. ಹತ್ತಿರದಲ್ಲಿ ಯಾವುದಾದ್ರು ವಿಷ್ಣು ಸನ್ನಿಧಾನ ಇದ್ದರೆ ವಿಷ್ಣು ಸನ್ನಿಧಾನಕ್ಕೆ ನೀವು ನೋಡಿ ಅಭಿಷೇಕವನ್ನು ಮಾಡಿಸಿ.
ಆ ಜಲಾಭಿಷೇಕ ಮಾಡಿಸಿ ಸ್ವಲ್ಪ ತೀರ್ಥ ಸೇವನೆ ಮಾಡಲಿ. ಎರಡನೇದಾಗಿ ಧನ್ವಂತರಿ ಪ್ರಾರ್ಥನೆ ಮಾಡೋದ್ರಿಂದ, ಯಾವಾಗ ಬುಧ ಬಲಹೀನನಾಗಿರ್ತಾನೆ, ಧನ್ವಂತರಿ ಆರಾಧನೆ ತುಂಬ ಒಂದು ಚೇತರಿಕೆ ಕೊಡುತ್ತೆ, ಆರೋಗ್ಯದಲ್ಲಿ ಚೇತರಿಕೆಯನ್ನು ಕೊಡುತ್ತೆ. ಹೀಗಾಗಿ ಧನ್ವಂತರಿ ಪ್ರಾರ್ಥನೆ ಮಾಡಲಿ, ಅದರಿಂದ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಪರಮೇಶ್ ಅವರು ಶಿವಮೊಗ್ಗದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಪರಮೇಶ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮಗಳ ಬಗ್ಗೆ ಕೇಳಬೇಕು ಮೇಡಮ್.
ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
8-6-2002, ಬೆಳಿಗ್ಗೆ 6:38.
8-6-2002, ಬೆಳಗ್ಗೆ 6:38.
ಹೌದು ಮೇಡಮ್.
ಏನು ಪ್ರಶ್ನೆ ಇತ್ತು?
ಮಗಳು ವಿದ್ಯಾಭ್ಯಾಸದ ಬಗ್ಗೆ ಮತ್ತು ಈ ವರ್ಷ ಮದುವೆ ಯೋಗ ಮದುವೆ ಮಾಡೋಣ ಅಂತ ಮಾಡಿ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಪರಮೇಶ್ವರೇ.
ನಮಸ್ತೆ ಗುರು. ನಮಸ್ತೆ.
ನಮಸ್ಕಾರ ನಮಸ್ಕಾರ. ಇದು ನೋಡಿ, ಮುಖ್ಯವಾಗಿ ನೀವು ವೃತ್ತಿ ಮತ್ತು ಇದು ವಿವಾಹ ಅಲ್ವಾ ಕೇಳಿದ್ದು.
ಹೌದು.
ಈಗ ನೋಡಿ, ಚಂದ್ರದಶೆಯಲ್ಲಿ ಇವರಿಗೆ ನಡೀತಾ ಇರತಕ್ಕಂಥದ್ದು ಈಗ ಶನೈಶ್ಚರನ ಕಾಲ ನಡೀತಾ ಇದೆ. 2026 ಜನವರಿ, ಇನ್ನೇನು ಜನವರಿವರೆಗೂ ಅದು ನಡೀತಾ ಇರುತ್ತೆ. ಆಮೇಲೆ ಬುಧ ಪ್ರಾರಂಭವಾಗುತ್ತೆ. ಎರಡೂ ಗ್ರಹಗಳು ಸ್ವಲ್ಪ ವ್ಯಯದಲ್ಲಿದೆ. ಹೀಗಾಗಿ ಒಂದು ಬುಧ ಇದು ವಿದ್ಯೆಗೆ ಮತ್ತು ಮುಂದಿನ ಅವರ ಏನು ವೃತ್ತಿ ಅದರ ಒಂದು ಫಲಕ್ಕೆ ಎಲ್ಲದಕ್ಕೆ ಅನ್ವಯ ಆಗುತ್ತೆ. ಬುಧ ಮತ್ತು ಶನೈಶ್ಚರ ಎರಡು ಗ್ರಹಶಾಂತಿ ನಿಶ್ಚಯವಾಗಿ ಮಾಡಿಸ್ಬೇಕು, ಖಂಡಿತ ಮಾಡಿಸ್ಬೇಕು. ಅದು ಸ್ವಲ್ಪ ದಾರಿಯನ್ನು ತಂದುಕೊಡುತ್ತೆ, ಹೊಸ ದಾರಿಯನ್ನು ಸೂಚಿಸುತ್ತೆ. ಹೀಗಾಗಿ ತಪ್ಪದೇ ಹತ್ತಿರದಲ್ಲಿ ಯಾವುದಾದ್ರು ಸನ್ನಿಧಾನದಲ್ಲೋ ಅಥವಾ ಮನೆಯಲ್ಲೂ ಮಾಡಿಸಬಹುದು. ಬುಧ ಶನಿ ಎರಡು ಗ್ರಹಶಾಂತಿ ಮಾಡಿಸಿ, ಅವರ ದಾರಿ ಒಳ್ಳೆಯ ಸರಿ ಹೋಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಕಿರಣ್ ಅವರು ಚಿಂತಾಮಣಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಕಿರಣ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆ ಏನು ಕೇಳಬೇಕಾಯ್ತಾ ಮೇಡಮ್?
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
30-8-1969.
30-8-1969, ಸಮಯ
ಹೌದು, ಸಮಯ ಬೆಳಗಿನ ಜಾವ ಮೇಡಮ್ ಅವರೇ, 4ರಿಂದ 5.
4ರಿಂದ 5. ಏನು ಪ್ರಶ್ನೆ ಇತ್ತು?
ಅದೇ ಇದು ಫ್ಯೂಚರ್ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಕಿರಣ್ ಅವರೇ.
ನಮಸ್ಕಾರ ಗುರುಗಳೇ.
ನಮಸ್ಕಾರ ನಮಸ್ಕಾರ. ಮುಂದೆ ಹೇಗಿದೆ ಅಂತ ಅಲ್ವಾ ಪ್ರಶ್ನೆ?
ಹೌದು ಗುರುಗಳೇ.
ಮುಂದೆ ಹೇಗಿದೆ ಅಂತ ತಿಳಿಬೇಕಾಗಿದ್ರೆ ಮುಂದೆ ಯಾವ ಗ್ರಹದ ದಶಾಭುಕ್ತಿ ನಡೀತಾ ಇದೆ ಅನ್ನೋದೇ ತಿಳ್ಕೊಬೇಕಾಗುತ್ತೆ. ಈಗ ಚಂದ್ರದಶೆಯಲ್ಲಿ ಇವರಿಗೆ ನಡೀತಾ ಇರತಕ್ಕಂಥದ್ದು ಈಗ ಶನೈಶ್ಚರನ ಕಾಲ ನಡೀತಾ ಇದೆ ಸೆಪ್ಟೆಂಬರ್ವರೆಗೆ. ಆಮೇಲೆ ಬುಧ ಪ್ರಾರಂಭವಾಗುತ್ತೆ. ನೋಡಿ, ಚಂದ್ರ ಶನೈಶ್ಚರರು ನಡೆಯುವಾಗ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಕುಗ್ಗೋದು, ಖಿನ್ನತೆ, ಆಲೋಚನೆ, ಚಿಂತೆ ಇವುಗಳನ್ನೆಲ್ಲ ತಂದು ಕೊಟ್ಬಿಡುವ ಸಾಧ್ಯತೆ. ಯಾಕಂದರೆ ಶನೈಶ್ಚರ ಇವರ ಜಾತಕದಲ್ಲಿ ತುಂಬ ದುರ್ಬಲನಾಗಿದ್ದಾನೆ. ಹೀಗಾಗಿ ತಪ್ಪದೇ ಪ್ರತಿ ಶನಿವಾರ ಶನಿವಾರ ಶನೈಶ್ಚರ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಶನೈಶ್ಚರನ ಸೇವೆ, ಅಷ್ಟೋತ್ತರ ಸೇವೆ ಮಾಡಿಸೋದಾಗಬಹುದು, ಅವನ ಯಾವುದೇ ಮಂತ್ರ ಪಠಣ ಇತ್ಯಾದಿ ಯಾವುದೂ ಆಗುತ್ತೆ. ಅಂತೂ ಶನೈಶ್ಚರನ ಆರಾಧನೆ ಸೇವೆಗಳಿಂದ ಇವರಿಗೆ ಸ್ವಲ್ಪ ಸಮಾಧಾನ ಸಿಗುತ್ತೆ. ಮುಂದೆ ಸೆಪ್ಟೆಂಬರ್ ನಂತರದಲ್ಲಿ ಒಳ್ಳೆಯ ಕಾಲ ಪ್ರಾರಂಭ ಆಗುತ್ತೆ. ಅಲ್ಲಿವರೆಗೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಆರೋಗ್ಯದ ವಿಚಾರದಲ್ಲಾಗಬಹುದು, ಸ್ವಲ್ಪ ಚಿಂತೆ, ಆಧಿ ವ್ಯಾಧಿ ಅಂತ ಎರಡೂ ಇದೆ. ಒಂದು ಮನೋರೋಗ, ಒಂದು ದೈಹಿಕ ರೋಗ.
ಇವುಗಳಿಗೆ ನಿವಾರಣೆ ಶನೈಶ್ಚರನ ಪ್ರಾರ್ಥನೆ, ಇದನ್ನು ಮಾಡಲಿ. ಸೆಪ್ಟೆಂಬರ್ ನಂತರ ಖಂಡಿತ ಅನುಕೂಲ ಇದೆ, ಚೆನ್ನಾಗಿರ್ತದೆ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.